ಇದೇನು ಥೀಮು? ಡಕ್ ಅಷ್ಟೇನಾ?
ಸ್ವಾನ್.
ಹಾಂ, ಚೆನ್ನಾಗಿ ಮಾಡಿದ್ದೀರಾ, ನೀಟಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಭಾಳ ಚೆನ್ನಾಗಿದೆ. ಇದು ಯಾವ ಥೀಮ್? ಹಾಂ, ಕೇರಳ. ಓ, ಓಣಂ ಟೈಮಲ್ಲಿ ದೀಪ ಇಟ್ಟು ಮಾಡ್ತೀರಲ್ಲ, ಆವಾಗ ಇದೆಲ್ಲ ನೀವೇ ತುಂಬ ಮಾಡ್ತಾ ಇದ್ದಿದ್ದು ಅನಿಸುತ್ತೆ. ಈ ನಡುವೆ ಇಲ್ಲೆಲ್ಲ ನಾವು ಶುರು ಹಚ್ಕೊಂಡಿದ್ದೀವಿ. ಆ ಕಾಲದಲ್ಲಿ ನೀವೇ ದೀಪಕ್ಕೆಲ್ಲ ಅಲಂಕಾರ ಮಾಡಿ ಹಬ್ಬ ಆಚರಿಸ್ತಾ ಇದ್ರಲ್ಲ. ಇದ್ಯಾವ ಥೀಮಮ್ಮ? ಇದೇನು ಸ್ಕ್ರೀನ್ ಇದ್ದಂಗಿದೆ. ನಿಮ್ದೇನ್ರಿ ಇದು?
ಇದು
ಅದು ನಿಮ್ದಾ? ನಿಮ್ಮದು ಏನದು? ಫ್ಲ್ಯಾಗ್ ಮಾಡ್ತಾ ಇದ್ರು. ಚೆನ್ನಾಗಿದೆ ರೀ ಕಲರ್ ಕಾಂಬಿನೇಷನ್ನು. ಇದು ಥೀಮ್?
ಥೀಮ್ ಏನು ಹೇಳಿಲ್ಲ, ಥೀಮ್ ಏನು ಹೇಳಿಲ್ಲ. ಜಸ್ಟ್ ರಂಗೋಲಿ ಮೀನ್ಸ್.
ಅಂದರೆ ಇದಲ್ವಾ ಸ್ವಾಸ್ತಿಕ?
ಸ್ವಾಸ್ತಿಕ,
ಹಾಂ, ನೋಡಿ, ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಬಂದಿದೆ.
ರಂಗೋಲಿ ಮೀನ್ಸ್ ರಂಗೋಲಿ ಅಂತ ಹಾಕಿದ್ದೀನಿ ಅಷ್ಟೇ.
First prize guarantee.
Thank you ma'am.
ಬರುತ್ತೆ ಬರುತ್ತೆ, ನಾನು ಯೂಟ್ಯೂಬಲ್ಲಿ ಬರ್ತೇನೆ ನೋಡಿ.
ಹೌದಾ ಮ್ಯಾಮ್?
ಹಾಕ್ತೀನಿ.
ಏನು ಯಾವುದು?
ವಿನುತಾ ರವೀಂದ್ರ ಅಂತ ಚಾನಲ್ ನಂದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಕ್ತೀನಿ. ಇಂಡಿವಿಜುವಲ್ದು ಹಾಕ್ತೀನಿ ನಾನು. ಹೌದಾ? ಹೇಗೆ, ಯಾವಾಗ ಮಾಡಿ?
ಮಾಡಿ ನೋಡ್ತಾ ಇರ್ತೀನಿ ನಾನು. ಲಾಸ್ಟ್ ಟೈಮ್ ಇದಕ್ಕೆ ಶಾಲಿನಿ ಗ್ರೌಂಡ್ಸಲ್ಲಿ ಬಂದಿದ್ರಾ ನೀವು?
ಶಾಲಿನಿ.
ಶಾಲಿನಿ ಗ್ರೌಂಡ್ಸಲ್ಲಿ ಕುಕಿಂಗ್ ಕಾಂಪಿಟೇಷನ್ ಒಬ್ರು ಬಂದಿದ್ರು.
ಇಲ್ಲ.
ನೀವು ಬಂದಿಲ್ವಾ ಅಲ್ಲಿ?
ನಾನ್ ಬಂದಿಲ್ಲ.
ಬಟ್ ನಾನು ವಿನುತಾ ರವೀಂದ್ರ.
ಏನು ಐದೇ ಜನನ ಕಾಂಪಿಟೇಷನ್ಗೆ ಬಂದಿರೋದು? ಇಷ್ಟೇ ಜನನ? ಯಾವ ಕಡೆ? ಆ ಕಡೆನೂ ಇದೆಯಾ? Okay okay. ಇದು ತುಂಬ ಚೆನ್ನಾಗಿ ಬಂದಿದೆ ರೀ.
ಇನ್ನು ಆ ಕಡೆ ನೋಡಿ, ಇನ್ನೂ ದೊಡ್ಡದಾಗಿ ಮಾಡಿದ್ದಾರೆ.
ಯಾರು? ಹೌದಾ? ಅಂದರೆ ನಿಮ್ಮದು ಬರ್ಬೋದು first prize.
Thank you so much, ma'am.
ಯಾಕೆಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ಇನ್ನೊಬ್ರು ಬಂದಿದ್ರೆ ಅವ್ರದ್ದೇ ಬರ್ತಾ ಇತ್ತು, ಅವ್ರು ಬರಲಿಲ್ಲ, ಟಯರ್ಡ್ ಆಗಿದ್ದೀನಿ ಅಂತ. ಅಂದರೆ ಅವ್ರದ್ದು ಫ್ಲವರ್ಸ್ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಮಾಡ್ತಾರೆ, ಭಾಳ ಚೆನ್ನಾಗಿ ಮಾಡ್ತಾರೆ. ಸಿರಿ ರಂಗೋಲಿ ನಿಮ್ಮ ತುಂಬ ಚೆನ್ನಾಗಿ ಬಂದಿದೆ.
Thank you so much.
ಆ ಕಡೆ ಇನ್ನೂ ದೊಡ್ಡದಾಗಿ ಮಾಡಿದ್ದಾರೆ.
ನೋಡೋಣ ನೋಡೋಣ, ತುಂಬ ಚೆನ್ನಾಗಿ ಬಂದಿದೆ ಇದೆಲ್ಲ.
ನೀವು ಇಲ್ಲೂ ಇದ್ದು ವೆಜಿಟೇಬಲ್ ರಂಗೋಲಿಲೂ ಇದ್ದೀರಾ, ಚೆನ್ನಾಗಿದೆ. ಹಾಂ, ಫೈನ್ ಫೈನ್. ಅಂದರೆ ಎಲ್ಲದಕ್ಕೂ ಪೇಷನ್ಸ್ ಇಂಪಾರ್ಟೆಂಟ್ ಅಲ್ಲ? ನೀವು ಅಲ್ಲೂ ಮಾಡಿ, ಇಲ್ಲೂ ಮಾಡಿ, ಅಬ್ಬಾ, great.
Your Location is looking good because ಬೆಳಕು ಬರಲ್ಲ. ಇಲ್ಲಾಂದ್ರೆ ಜಡ್ಜ್ಮೆಂಟ್ ಸ್ವಲ್ಪ ಹಾಫ್ ಅನ್ ಅವರ್ ಲೇಟ್ ಆಯ್ತು ಅಂದ್ರೆ ಹೂವು ಎಲ್ಲ ಒಣಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ನೋಡಿ. ಅಲ್ಲ, ಹೂವು ಕಟ್ ಮಾಡಿ ಮಾಡಿದ್ರು ನಮ್ಮ ಇದರಲ್ಲಿ ಕಲ್ಯಾಣೋತ್ಸವಕ್ಕೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಹಾಕಿದ್ದೀವಿ ನಮ್ಮ ಯೂಟ್ಯೂಬಲ್ಲಿ, ತುಂಬ ಚೆನ್ನಾಗಿದೆ.
ನಾನು ಕಾನ್ಸೆಪ್ಟ್ ಭಾರತದ ಫ್ಲಾಗು, ಕರ್ನಾಟಕ ಫ್ಲಾಗು.
ಓ, ಅದು ಗೊತ್ತೇ ಆಗಲಿಲ್ಲ. ಹೇಳಿ ಹೇಳಿ, ಎಕ್ಸ್ಪ್ಲೈನ್ ಮಾಡಿ.
ಆಕ್ಚುಲಿ ನಮ್ಮ ಭಾರತ ನಮ್ಮ ಹೆಮ್ಮೆ ಅಂತೇಳಿ ಇದು ಮಾಡ್ಬೇಕು ಅನ್ಕೊಂಡಿದ್ದು. ಮಧ್ಯದಲ್ಲಿ ಭಾರತದ ಫ್ಲಾಗು, ಆಮೇಲೆ ಕರ್ನಾಟಕದ ಫ್ಲಾಗ್ ಕಲರ್ ತಗೊಂಡು ಮತ್ತೆ ನಮ್ಮ ಭಾರತನ್ನೇ ಎತ್ತಿ.
ನೋಡಿ, ನೀವು ಹೇಳಿದ್ದಕ್ಕೆ ನಮ್ಗೆ ಅರ್ಥ ಆಯ್ತು. ಇಲ್ಲ ಅಂದ್ರೆ ನಾವು ಸುಮ್ಮನೆ ನೋಡ್ಕೊಳ್ತಾ ಇದ್ವಿ.
ಫೋಟೋ ಕಾಣುತ್ತೆ.
ಅಲ್ಲ, ಕಾಣ್ಬೋದು. ಇವಾಗ ನಾವು ಸುಮ್ಮನೆ ರೆಕಾರ್ಡ್ ಮಾಡ್ತಾ ಇದ್ವಿ, ಗೊತ್ತಾಗಲ್ಲ. ಬಟ್ ಆಮೇಲೆ ನಾವು ನೋಡಿದಾಗ, ಓ, ಇದು ಈ ಥೀಮ್ ಇಟ್ಕೊಂಡು ಮಾಡಿದ್ದಾರೆ ಇಂಡಿಯಾದು ಅಂತ ಮಾಡಿರೋದು.
ರಿಪಬ್ಲಿಕ್ ಡೇ ಇದಕ್ಕೋಸ್ಕರ ಮಾಡಿರೋದು.
ನೀವು ಬರಿಬೇಕಾಗಿತ್ತು.
ಆ ಬರೆಯೋದಕ್ಕೆ ಹೂವಲ್ಲೇ ಬರಿಬೇಕಲ್ಲ, ಅದಕ್ಕೋಸ್ಕರ.
ನಾನೇನು ಮಾಡ್ತಿದ್ದೆ, ಮನೆಯಲ್ಲೇ ಅದಕ್ಕೆ ಹಾಕ್ಬಿಟ್ಟು ಎಲ್ಲ ಒಣಗಿಸ್ಬಿಟ್ಟು, ಒಣಗಿದ ಹೂವಿನಲ್ಲಿ ಮಾಡಿಬಿಟ್ಟು ಅದು ಇಟ್ಬಿಟ್ರೆ ಆವಾಗ ಹೈಲೈಟ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಹಂಗೆ ಮಾಡಿ.
ಖಂಡಿತ.
ಅಲ್ವಾ?
ಟೈಮ್ ಮಾಡಿರೋದು.
ಹೌದಾ? ನೀವು ನಿಂತ್ಕೊಳ್ತೀರಾ? ಯಾಕೆಂದರೆ ನೆನಪಿರುತ್ತೆ ನೀವೇ ಮಾಡಿದ್ದು ಅಂತ, ಅಲ್ವಾ? ಸ್ವಲ್ಪ ಕೂತ್ಕೊಂಡ್ರೆ ನಿಮ್ಮ ಹಾಗೆ ಹಾಗೇನೆ ಸ್ವಲ್ಪ ಕೂತ್ಕೊಳ್ಳಿ. ಇಲ್ಲ, ಇಲ್ಲಿ ಕೂತ್ಕೊಳ್ಳಿ. ಹಾಂ, ಯಾಕೆಂದರೆ ನೀವು ಮಾಡಿದ್ದು ರಂಗೋಲಿ ಕಾಣುತ್ತೆ ಪೂರ್ತಿ ನಿಮ್ಮ ಜೊತೆ. Thank you, thank you so much.